ಹೊಸದಾಗಿ ನಮ್ಮದು ಪೆಟ್ರೋಲ್ ಬಂಕ್ ಓಪನ್ ಆಗಿದೆ, ಏನೇನು ಬಯಸ್ತೀರಾ ಇಲ್ಲಿ ಎಲ್ಲ ಗ್ರಾಹಕರಿಗೆ ಏನೇನು?
ಇವತ್ತಿನ ದಿನ ಈ ಭಾಗದಲ್ಲಿ ಒಂದು ಹೊಸದಾಗಿ ಪೆಟ್ರೋಲ್ ಬಂಕ್ ಓಪನ್ ಮಾಡಿದ್ದೀವಿ. ಇಲ್ಲಿ ಇರ್ತಕ್ಕಂಥ ಗ್ರಾಹಕರು ನಮ್ಮ ಬಂಕ್ಗೆ ಬಂದು ಪೆಟ್ರೋಲ್ ಡೀಸೆಲ್ ಹಾಕೋ ಮುಖಾಂತರ ನಮ್ಮನ್ನು ಅಭಿವೃದ್ಧಿ ಪಡಿಸಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಸರ್, ಇವತ್ತು ಮುಖ್ಯ ಅತಿಥಿಗಳು ಯಾರು ಬಂದ್ರಿ ಸರ್?
ಮುಖ್ಯ ಅತಿಥಿಗಳು ನಮ್ಮ ಹಾಲಿ MLC ಆತಕ್ಕಂಥ ಜವರೇಗೌಡರು ಬಂದಿದ್ದರು, ಸನ್ಮಾನ್ಯ ಹನುಮಂತೇಗೌಡರು ಬಂದಿದ್ದರು,
ಜಾರಗೌಡರು ಜಾರಗೌಡರು
ಮಂಜುನಾಥ ಮೇಲೆ ಮಾಜಿ
ಮಂಜುನಾಥ್ ಅವರು ಮಾಗಡಿ ತಾಲೂಕು ಮಾಜಿ MLA ಬಂದಿದ್ದರು, ಹಾಗೂ ಇನ್ನೊಬ್ಬರು ಬ್ರದರ್ ಯಾರೋ ಬಂದಿದ್ದರು, ಮುಖಂಡರುಗಳು ಬಂದಿದ್ದರು, JDS ಮುಖಂಡರುಗಳು, ಈ ಭಾಗದ ಎಲ್ಲ ಮುಖಂಡರುಗಳು ಬಂದಿದ್ದರು.
ಮುಖಂಡರುಗಳು ಅಂತ ಹೇಳ್ಬಿಡು.
ಹಾಗೂ ನಮ್ಮ ನರಸಿಂಹಮೂರ್ತಣ್ಣವರು ಬಂದಿದ್ದಾರೆ, ಮಾಚವಳ್ಳಿ ಗ್ರಾಮದ ಮುಖಂಡರು, ಹಾಗೂ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಂಥ ಅಣ್ಣಾರು ಬಂದಿದ್ದಾರೆ, ನಮ್ಮ ರಾಮಣ್ಣರು ಕೂಡ ಮಾಚವಳ್ಳಿ ಒಬ್ಬರು ಮುಖಂಡರು, ಎಲ್ಲರೂ ಬಂದಿದ್ದಾರೆ.
ಅಧ್ಯಕ್ಷರು.
ನಮಗೆ ಶುಭ ಹಾರೈಸಕ್ಕೆ ಬಂದಿದ್ದಾರೆ. ಒಳ್ಳೇದ ಈ ಮೂಲಕ ನಮ್ಗೆ ಒಳ್ಳೇದು ಮಾಡಲಿ ಅವ್ರ ಮುಖಾಂತರ.
ಧನ್ಯವಾದಗಳು.
ಗುಣಮಟ್ಟ, ಒಳ್ಳೆ ಗುಣಮಟ್ಟ
ನಮ್ಮ ಬಂಕಿಗೆ ಬರುವಂಥ ಗ್ರಾಹಕರಿಗೆ ನಾವು ಒಳ್ಳೆ ಗುಣಮಟ್ಟದ ಪೆಟ್ರೋಲ್ ಅಥವಾ ಡೀಸೆಲ್ ನಾವು ಕೊಡಲು ಇಚ್ಛಿಸ್ತೇವೆ. ಹಾಗೂ ಅಳತೆಯಲ್ಲಿ, ಕ್ವಾಲಿಟಿಯಲ್ಲಿ ಎಲ್ಲ ರೀತಿಯ ಒಂದು ಸರಿಯಾದ ರೀತಿಯಲ್ಲಿ ನಾವು ಸಪ್ಲೈ ಕೊಡೋಕ್ಕೆ ಸಿದ್ಧರಾಗಿದ್ದೇವೆ. ಈ ರೀತಿ ದಿಶೆಯಲ್ಲಿ ನಮ್ಮ ಬಂಕಿಗೆ ಬಂದು 24 ಅವರ್ಸ್ ಓಪನ್ ಇರುತ್ತೆ.
24 ಅವರ್ಸು.
ವ್ಯಾಪಾರ ಮಾಡೋ ಮುಖಾಂತರ ನಮಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ ನಾನು.
ಈ ದಿನ ನೂತನವಾಗಿ ನಮ್ಮ HP petrol bunk open ಮಾಡಿರ್ತಕ್ಕಂಥ ನಮ್ಮ ಬಸವರಾಜಣ್ಣವ್ರಿಗೆ ದೇವ್ರು ಒಳ್ಳೆ ಮಾಡಲಿ, ಒಳ್ಳೆ ರೀತಿ ಒಳ್ಳೆ ಬಿಸ್ನೆಸ್ ಆಗಲಿ. ಅವರು ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಹೃದಯ ಇರೋಂಥವ್ರು, ಒಳ್ಳೆ ರೀತಿ ಆಗಲಿ, ಜನಗಳು ಚೆನ್ನಾಗಿ ಸ್ಪಂದಿಸ್ತಾರೆ. ಅವರು ಯಾವ ಥರ ಜನಗಳು ಸ್ಪಂದಿಸ್ತಾರೆ ಅದೇ ರೀತಿ ಚೆನ್ನಾಗಿ ಬಿಸ್ನೆಸ್ ಚೆನ್ನಾಗಾಗಲಿ, ಎಲ್ಲ ರೀತಿಯಲ್ಲಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಶುಭ ಕೋರ್ತೀನಿ. ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅವ್ರು.
ನಮ್ಮ ಬಸವಣ್ಣವರು, ನಮ್ಮ ಬಸವಣ್ಣಗೆ ಇನ್ನೊಂದು ಹೆಸರು ಹೇಳ್ತಾರೆ, ಹಾಲು ಬಸವಣ್ಣ ಅಂತ. ತುಂಬ ಕಷ್ಟಪಟ್ಟು ಮೇಲೆ ಬಂದವರು. ತುಂಬ ಪೆಟ್ರೋಲ್ ಬ್ಯಾಂಕಿಂದ ಭಗವಂತ ಅಭಿವೃದ್ಧಿ ಕೊಟ್ಟು ಕಾಪಾಡಿ ಮುಂದೆ ಇನ್ನೂ ಮಿಂತಕ್ಕೆ ತುಂಬ ಬೆಳೀಲಿ ಅಂತ ಭಗವಂತನ ಕೇಳ್ಕೊತೀನಿ. ತುಂಬ ತುಂಬ ಧನ್ಯವಾದಗಳು. ಒಳ್ಳೆತೀನಿ.
ದಿನ HP petrol bunk ಉದ್ಘಾಟನೆ ಮಾಡಿರುವಂಥ ನಮ್ಮ ಬಸವರಾಜ್ ಅವ್ರಿಗೆ ಭಗವಂತ ಎಲ್ಲ ರೀತಿ ಹೆಚ್ಚಿನ ಶಕ್ತಿ ಕೊಡಲಿ, ಇದರಲ್ಲಿ ಈ ಪೆಟ್ರೋಲ್ ಬಂಕಲ್ಲಿ ಹೆಚ್ಚಿನ ಯಶಸ್ಸು ಅವರು ಗಳಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೀನಿ ಅವ್ರಿಗೆ.
ಸರ್ ಹೇಳಿ, ಇವತ್ತು ನೀವು ಪೆಟ್ರೋಲ್ ಹಾಕೊಂಡ್ ಬಂದಿರ, ಇಲ್ಲಿ ಯಾವ ಥರ ಐತೆ ಕ್ವಾಲಿಟಿ ಎಲ್ಲ?
ಒಳ್ಳೆಯ ಸರ್ವಿಸ್ ಕೊಡ್ತಾ ಇದ್ದಾರೆ, ಚೆನ್ನಾಗಿದೆ ಇವರು ಕೊಡ್ತಾ ಇರೋದು ನಮಗೆ.
ಈಗ ಬೇರೆ ಕಡೆ ಎಲ್ಲ ಮಾಡ್ತಾರ ಸರ್, ಕ್ವಾಲಿಟಿ ಇದಾಗಿರುತ್ತೆ.
ಬೇರೆ ಕಡೆ ಏನು ಕ್ವಾಲಿಟಿ ಚೆಕ್ ಮಾಡಿಲ್ಲ, ಇಲ್ಲಿ ಚೆನ್ನಾಗಿದೆ, ಅದಕ್ಕೋಸ್ಕರ ಇಲ್ಲಿ ಬಂದು ಹಾಕ್ಸ್ಕೊಂಡು ಹೋಗ್ತೀವಿ.
ಓಕೆ.